ಯುವಕರು ಸುಳ್ಳು ಆಶ್ವಾಸನೆಗಳಿಗೆ ಹೋದ್ ಸಲ ಮಾರು ಹೋಗಿದ್ರು. ಒಂದು ಬಾರಿ ಹೂ ಮುಡ್ಸಿದ್ರು ಕಿವಿಗೆ, ಎರಡು ಬಾರಿ ಹೂ ಮುಡ್ಸಿದ್ರು, ಮೂರನೇ ಬಾರಿ ಕೂಡ ಹೂ ಮುಡಿಸ್ಲಿಕ್ಕೆ ಬರ್ತಾ ಇದ್ದಾರೆ ಬಿಜೆಪಿ ನಾಯಕರು. ಇವತ್ತು ಚುನಾವಣೆಗೋಸ್ಕರ ಸಾಕಷ್ಟು ಸುಳ್ಳನ್ನ ಹೇಳ್ತಾ ಇದ್ದಾರೆ ಬಿಜೆಪಿ ನಾಯಕರು, ಜೆಡಿಎಸ್ ನಾಯಕರು. ಇವತ್ತು ದೇಶ ಬಿಟ್ಟು ಓಡೋಗಿದ್ರೆ ಅದಕ್ಕೆ ಕಾರಣ ಪ್ರಧಾನ ಮಂತ್ರಿಯವರು, ಅವರೇ ಇದಕ್ಕೆ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ.
ಬಳ್ಳಾರಿ ಲೋಕಸಭೆ ಚುನಾವಣೆ ಪ್ರಯುಕ್ತ ಹಲವಾರು ರಾಜಕಾರಣಿಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆದರೆ ಇವತ್ತು ಮಹಿಳಾ ಘಟಕದಿಂದ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರು ಬಂದಿದ್ದಾರೆ ವಿಜಯನಗರ ಜಿಲ್ಲೆಗೆ. ಅವರಿಗೆ ಕೇಳೋಣ ಯಾವ ತರ ತಮ್ಮ ಪ್ರಚಾರದಲ್ಲಿ ತೊಡಗಿದ್ದಾರೆ ಅಂತ. ಮೇಡಮ್, ಇವತ್ತು ವಿಜಯನಗರ ಜಿಲ್ಲೆಗೆ ಬಂದಿದ್ದೀರಾ, ಮಹಿಳಾ ಘಟಕದಿಂದ ಪ್ರಚಾರದಲ್ಲಿ ತೊಡಗಿದ್ದೀರಾ, ಏನ್ ಅನ್ಸುತ್ತೆ ಮೇಡಮ್? ಯಾವ ತರ ನೀವು ಸಕಲ ಸಿದ್ಧತೆಯನ್ನು ಮಾಡ್ಕೊಂಡು ಬಂದಿದ್ದೀರಾ ವಿಜಯನಗರ ಜಿಲ್ಲೆ?
ಸಕಲ ಸಿದ್ಧತೆ ಈಗಾಗ್ಲೇನೆ ನಮ್ಮ ಸರ್ಕಾರ ಮಾಡಿಟ್ಟಿದೆ. ನಮ್ದೇನಿದ್ರು ಕೂಡ ಕೊನೆ ಒಂದು ಗಳಿಗೆಯಲ್ಲಿ ಮತದಾರರಿಗೆ ಮತ್ತೊಮ್ಮೆ ಮನವಿ ಮಾಡೋದಷ್ಟೇ ನಾನು ಮಾಡ್ತಾ ಇರೋ ಕೆಲಸ. ಮಹಿಳಾ ಮತದಾರರು ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಮಹಿಳಾ ಕಾಂಗ್ರೆಸ್ ಕೂಡ ಬೂತ್ ಬೂತ್ನಲ್ಲಿ ಇವತ್ತು ಮನೆ ಮನೆಗೆ ಹೋಗಿ ಗ್ಯಾರಂಟಿಗಳನ್ನ ತಲುಪಿಸಿ, ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ, ಇನ್ನೊಂದು ಅವಕಾಶ ಕೊಡಿ, ಮತ್ತಷ್ಟು ಗ್ಯಾರಂಟಿಗಳನ್ನ ಕೊಡ್ತೇವೆ ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಕರಪತ್ರಗಳ ಜೊತೆಗೆ ಗ್ಯಾರಂಟಿ ಕಾರ್ಡ್ಗಳನ್ನು ಕೂಡ ಹಂಚ್ತಕ್ಕಂಥ ಕೆಲಸವನ್ನ ಮಹಿಳಾ ಕಾಂಗ್ರೆಸ್ ಮಾಡ್ತಾ ಇದೆ. ಈಗಾಗ್ಲೇ ಎಲ್ಲ ಮನೆಗಳಿಗೂ ತಲುಪಿದವೆ. ಸಾಕಷ್ಟು ಮಂದಿ ಕಳೆದ ಚುನಾವಣೆಯಲ್ಲಿ ಗ್ಯಾರಂಟಿ ಪತ್ರಗಳಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು ಕಾರ್ಡ್ಗಳನ್ನ ತಗೊಳ್ಳೋದಕ್ಕೆ. ಈಗ ಹಾಗಾಗಿಲ್ಲ, ಎಲ್ಲ ಮನೆಗಳು ಕೂಡ ಗ್ಯಾರಂಟಿ ಕಾರ್ಡ್ಗಳನ್ನ ತಗೊಳ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಗ್ಯಾರಂಟಿಗಳ ಅಲೆ ಸ್ಪಷ್ಟವಾಗಿ ರಾಜ್ಯದಲ್ಲಿ ಕಾಣ್ತಾ ಇದೆ. ದೇಶಕ್ಕೆ ಮಾಡೆಲ್ ಅಂದ್ರೆ karnataka ಮಾಡೆಲ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನುಡಿದಂತೆ ನಡೆದಂತ ಸಿದ್ದರಾಮಯ್ಯನವರ, ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರ ಜನರ ಮನಸ್ಸನ್ನ ಗೆದ್ದಿದೆ, ನುಡಿದಂತೆ ನಡೆದಿದ್ದಾರೆ. ಮುಂದೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ನಮ್ಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನ ಮಹಿಳೆಯರು ತಿಳ್ಕೊಂಡಿದ್ದಾರೆ. ಯಾಕಂದ್ರೆ ಬೆಲೆ ಏರಿಕೆ ಅವ್ರಿಗೆ ಜೀವನ ಮಾಡ್ಲಿಕ್ಕೆ ಕಷ್ಟ ಆಗಿದೆ ಇವತ್ತು ಮಹಿಳೆಯರಿಗೆ. ನಮ್ ದೇಶದ ಮಹಿಳೆಯರು ಕಷ್ಟದಲ್ಲಿದ್ದಾರೆ. ಗ್ಯಾಸ್ ಬೆಲೆ ಇತ್ಲ ಕಡೆ ಆದ್ರೆ ಇತ್ಲ ಕಡೆ ಮನೆ ನಡೆಸ್ಲಿಕ್ಕೆ ಬೇಕಾದಂತ ಅಕ್ಕಿ, ಬೇಳೆ, ಎಣ್ಣೆ ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ಆ ನಿಟ್ಟಿನಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಮ್ಗೆ ಎಷ್ಟು ಅನುಕೂಲವಾಗುತ್ತೆ ಅನ್ನೋದನ್ನ ವಿಚಾರವನ್ನ ಅವ್ರು ತಿಳ್ಕೊಂಡಿದ್ದಾರೆ. ಇಲ್ಲಿ 2000 ಕೊಡ್ತಾ ಇದೀವಿ ಗೃಹಲಕ್ಷ್ಮಿ, ಅಲ್ಲಿ ಮಹಾಲಕ್ಷ್ಮಿ ಕೊಡ್ತೇವೆ. ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ 1,24,000 ವರ್ಷಕ್ಕೆ ಒಬ್ಬ ಮಹಿಳೆಗೆ, ಬಡ ಮಹಿಳೆಗೆ ಸಿಗ್ತಕ್ಕಂಥ ಅನುಕೂಲವಾಗುತ್ತೆ ಅನ್ನೋದನ್ನ ತಿಳ್ಕೊಂಡಿದ್ದಾರೆ. ಖಂಡಿತ ಈ ಬಾರಿ ಕಾಂಗ್ರೆಸ್ ಪರವಾಗಿ ಮಹಿಳೆಯರು ಮನಸ್ಸು ಮಾಡ್ತಾರೆ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ, ಯುವಕರು ಸುಳ್ಳು ಆಶ್ವಾಸನೆಗಳಿಗೆ ಹೋದ್ ಸಲ ಮಾರು ಹೋಗಿದ್ರು. ಒಂದು ಬಾರಿ ಹೂ ಮುಡ್ಸಿದ್ರು ಕಿವಿಗೆ, ಎರಡು ಬಾರಿ ಹೂ ಮುಡ್ಸಿದ್ರು, ಮೂರನೇ ಬಾರಿ ಕೂಡ ಹೂ ಮುಡಿಸ್ಲಿಕ್ಕೆ ಬರ್ತಾ ಇದ್ದಾರೆ ಬಿಜೆಪಿ ನಾಯಕರು. ಏನಂತ ನಿಮ್ಗೆ ಉದ್ಯೋಗ ಕೊಡ್ತೀವಿ ಅಂದಿದ್ರು. ಉದ್ಯೋಗ ಇಲ್ಲದೆ ಇವತ್ತು ಯುವಕರು ಬೀದಿಗೆ ಬಿದ್ದಿದ್ದಾರೆ. ಅವ್ರಿಗೆ ಕೈ ಎಳಿತಕ್ಕಂಥ ಕೆಲಸವನ್ನ ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮಾಡ್ತೇವೆ ಅನ್ನೋ ಒಂದು ಆಶ್ವಾಸನೆ ಕೊಟ್ಟಿದ್ದೇವೆ. ಸ್ಟೇ ಫಂಡ್ 1 ಲಕ್ಷದ ಜೊತೆಗೆ ಅವರಿಗೆ ಮೊದಲನೇ ನೌಕರಿ ಕಡ್ಡಾಯವಾಗಿ ಸಿಗುವಂತೆ ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಕೇಂದ್ರದಲ್ಲಿ ಮಾಡುತ್ತೆ ಅನ್ನೋ ಯುವ ಜನತೆಗೆ ಒಂದು ಸಂದೇಶವನ್ನು ಕೊಡ್ತಾ, ರೈತರಿಗೆ ಅವರು ಬೆಳೆದಂತ ಬೆಳೆಗೆ ಬೆಂಬಲ ಬೇಕಾಗಿದೆ. ರೈತರು ಕೂಡ ಈ ಬಾರಿ ಕಾಂಗ್ರೆಸ್ ಪರವಾದಂತ ಒಲವನ್ನ ತೋರಿಸಿರೋದು ಸ್ಪಷ್ಟವಾಗಿದೆ. ಕೂಲಿ ಕಾರ್ಮಿಕರು ಮತ್ತು ಎಲ್ಲ ವರ್ಗದ ಜನ, ಬಡವರು, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು, ಶ್ರಮಿಕ ವರ್ಗ ಎಲ್ಲರೂ ಕೂಡ ಕಾಂಗ್ರೆಸ್ ಪರವಾದಂತ ಒಲವನ್ನು ತೋರಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ನಮ್ಮ ತಾಯಂದ್ರು ಏನು ಆಶಾ, ಅಂಗನವಾಡಿ, ಬಿಸಿ ಊಟದ ನಮ್ಮ ಕಾರ್ಯಕರ್ತ ಬಂಧುಗಳು ತಾಯಂದ್ರಿದಾರಲ್ಲ, ಅವರು ಕೂಡ ಅವ್ರಿಗೆ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು, ಅವ್ರ ಸಂಬಳನ ಸುಳ್ಳಾಗಿದೆ ಇವತ್ತು. ಆದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಕೇಂದ್ರದಲ್ಲಿ ನಾವು ಅವರ ಸಂಬಳವನ್ನ ಡಬಲ್ ಮಾಡ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ದೇವೆ. ಇದು ನುಡಿದಂತೆ ನಡೆದಿದ್ದೀವಿ. ನಮ್ಗೆ ಅಧಿಕಾರವನ್ನ ಕೊಡಿ, ಈ ಬಾರಿ ಕೂಡ ನಿಮ್ಗೆ ನುಡಿದಂತೆ ನಡೆದು ನಿಮ್ಮ ಸೇವೆಯನ್ನ ಮಾಡ್ತೇವೆ ಅನ್ನೋ ಒಂದು ಆಶ್ವಾಸನೆಯನ್ನ ನಮ್ಮ ಅಭ್ಯರ್ಥಿ ತುಕಾರಾಂ ಅವ್ರನ್ನ ಗೆಲ್ಲಿಸಿಕೊಡಿ. ನಾನು ಗ್ಯಾರಂಟಿ ಉಪಾಧ್ಯಕ್ಷೆಯಾಗಿ ಮಾತನಾಡ್ತಾ ಇದ್ದೀನಿ ಈ ದಿವಸ. ಅವ್ರನ್ನ ಗೆಲ್ಲಿಸಿ ಕಳಿಸಿದ್ರೆ ಏನು ಸಂಸತ್ತಿಗೆ, ಅಲ್ಲಿ ನಿಮ್ಮ ಧ್ವನಿ ಆಗ್ತಾರೆ, ನಿಮ್ಮ ಪರವಾಗಿ ಕೆಲಸವನ್ನ ಮಾಡ್ತಾರೆ. ಈ ಒಂದು ಜಿಲ್ಲೆಯ, ವಿಜಯನಗರ ಜಿಲ್ಲೆಯ, ಬಳ್ಳಾರಿ ಜಿಲ್ಲೆಯ ನಿಮ್ಮ ಮನೆ ಮಗ ತುಕಾರಾಂ ಅವ್ರಿಗೆ ಒಂದು ಅವಕಾಶ ಕೊಟ್ರೆ ನಿಮ್ಮ ಧ್ವನಿಯಾಗಿ, ಗ್ಯಾರಂಟಿಯಾಗಿ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ, ನಿಮ್ಮ MP ಆಗಿ ನಿಮ್ಗೆ ಗೌರವವನ್ನ ತಂದು ಕೊಡ್ತಾರೆ ಅನ್ನೋ ಒಂದು ಮಾತನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಚುನಾವಣೆಯಲ್ಲಿ ಇವತ್ತು ಮತ ಭಿಕ್ಷೆಯನ್ನ ಕೇಳ್ತಾ ಇದ್ದೇವೆ. ನಿಮ್ಮ ಒಂದು ಮತ ಬದಲಾವಣೆಗಾಗಿ, ಈ ದೇಶಕ್ಕಾಗಿ, ಸಂವಿಧಾನ ಉಳಿವಿಗಾಗಿ, ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ, ಯುವಕರ ಭವಿಷ್ಯಕ್ಕಾಗಿ, ಏನು ಕಾರ್ಮಿಕರ ಮತ್ತು ನಮ್ಮ ರೈತರ ಒಂದು ಅಭ್ಯುದಯಕ್ಕಾಗಿ ನೀಡಿ ಅಂತೇಳಿ ನಾನು ಕೈ ಮುಗಿದು ಮತ್ತೊಮ್ಮೆ ಜನರಲ್ಲಿ ಕೇಳ್ತೇನೆ.
ಎಲ್ಲೋ ಒಂದ್ ಕಡೆ ಸರ್ಕಾರ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ವಿಷಯದಲ್ಲಿ ಒಂದು ಇದು ತೋರಿಸ್ತಾ ಇಲ್ಲ, ಕಾಳಜಿ ತೋರಿಸ್ತಾ ಇಲ್ಲ ಅಂತ ಎಲ್ಲೋ ಒಂದ್ ಕಡೆ ಆರೋಪ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲೋ ಒಂದ್ ಕಡೆ ಸುಳ್ಳು ಹೇಳೋರ್ಗೆ ಬೇರೆ ಕೆಲಸ ಇಲ್ಲ. ಇವತ್ತು ಚುನಾವಣೆಗೋಸ್ಕರ ಸಾಕಷ್ಟು ಸುಳ್ಳನ್ನ ಹೇಳ್ತಾ ಇದ್ದಾರೆ ಬಿಜೆಪಿ ನಾಯಕರು, JDS ನಾಯಕರು. JDS BJP ಇವತ್ತು ಒಂದಾಗೋಗಿದೆ. NDA ನಾಯಕರು ಇವತ್ತು ಬಿಜೆಪಿ ನಾಯಕರು ಚುನಾವಣೆಗೋಸ್ಕರ ಈ ರೀತಿ ಮೊಸರಲ್ಲಿ ಕಲ್ಲು ಹುಡುಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರ ಈಗಾಗ್ಲೇನೆ SIT ತಂಡದ ರಚನೆ ಮಾಡಿದೆ ಮತ್ತು ಉಗ್ರವಾದಂತ ಒಂದು ಕಠಿಣವಾದಂತ ಒಂದು ಏನಂತೀನಿ ಎನ್ಕ್ವೈರಿಯನ್ನು ಕೂಡ ಮಾಡ್ಲಿಕ್ಕೆ ಈಗಾಗ್ಲೇನೆ ಆದೇಶವನ್ನ ಮಾಡಿದೆ. ಇವತ್ತು ಜವಾಬ್ದಾರಿಯನ್ನ ಮರೆತು ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಾ ಇರೋರು ಯಾರು ಇದ್ರೆ ಅದು ಕೇಂದ್ರ ಬಿಜೆಪಿ ಸರ್ಕಾರದ ನಾಯಕರಾದಂತ ಪ್ರಧಾನ ಮಂತ್ರಿಯವರು ಅನ್ನೋದನ್ನ ಹೇಳೋಕೆ ಇಚ್ಛಿಸ್ತೀನಿ. ಯಾಕಂದ್ರೆ ಇವತ್ತು ದೇಶ ಬಿಟ್ಟು ಓಡೋಗಿದ್ರೆ ಅದಕ್ಕೆ ಕಾರಣ ಪ್ರಧಾನ ಮಂತ್ರಿಯವರು, ಅವರೇ ಇದಕ್ಕೆ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ಮುಟ್ಟುಗೋಲು ಹಾಕೊಳ್ದೇನೆ ಇನ್ನೂ ಕೂಡ ಅವನು ಹೊರದೇಶದಲ್ಲೇ ಇರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಪ್ರಧಾನ ಮಂತ್ರಿ ಅವರು ಇವತ್ತು ಈ ಒಂದು ಅತ್ಯಾಚಾರಿ ರಕ್ಷಣೆಗೆ ನಿಂತಿರೋದು ಸಾಬೀತಾಗಿದೆ. ಆ ನಿಟ್ಟಿನಲ್ಲಿ ಬಿಜೆಪಿ ಅವರು ಈ ಒಂದು ಇದನ್ನ ಮುಚ್ಚಾಕ್ಲಿಕ್ಕೆ, ಅವರ ತಪ್ಪನ್ನ ಮುಚ್ಚಾಕ್ಲಿಕ್ಕೋಸ್ಕರ ನಮ್ಮ ನಾಯಕರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನ ಹೊರಿಸ್ತಾ ಇದ್ದಾರೆ.
ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಪುಷ್ಪಾ ಅಮರನಾಥ್ ಅವರ ಹೇಳಿಕೆಯಾಗಿತ್ತು. ಮುಂದಿನ ದಿನದಲ್ಲಿ ಕಾದು ನೋಡೋಣ ಸರ್ಕಾರ ಯಾವ ತರ ಹೆಣ್ಮಕ್ಳಿಗೆ ರಕ್ಷಣೆ ಕೊಡುತ್ತೆ ಅಂತ. Vartha Bharati ಯಿಂದ ಮೊಹಮ್ಮದ್ ಗೌಸ್, ವಿಜಯನಗರ.